ನಮಸ್ಕಾರ ರೀ ಎಲ್ಲರಿಗೂ, ಫಾಸ್ಟ್ ಅಡುಗೆ ಮನೆ ಚಾನಲ್ಗೆ ಸ್ವಾಗತ ರೀ. ಎಲ್ಲ ಹೆಂಗದಿರಿ? ಎಲ್ಲ ಆರಾಮದಿರೇನ್ರಿ? ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ತಮ್ನೈಲಲ್ಲಿ ನೋಡ್ಲಾಕತ್ತೀರಿ ಇವತ್ತು ನಾನು ಏನು ಮಾತಾಡ್ಬೇಕಂತ ಅನ್ಕೊಂಡಿನಿ ಅಂತಂದ್ರೆ ಮುಂದೆ ಹೇಳ್ತೀನಿ ನೋಡ್ರಿ, ಮತ್ತು ಮಾಡಿನೂ ತೋರಿಸ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಇವತ್ತು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ನಾನು ಹುರುಳಿಕಾಳು ಸಾಂಬಾರು ಮಾಡ್ಲಾತ್ತೀನಿ ನೋಡ್ರಿ. ಹುರುಳಿಕಾಳು ಸಣ್ಣ ಕುಕ್ಕರ್ ಒಳಗೆ ಒಂದು ಸ್ವಲ್ಪ ಹುರುಳಿಕಾಳು ಕುದಿಸಿ ಇಟ್ಟಿನಿ ನೋಡ್ರಿ ನಾನು. ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ ರೀ, ಒಂದು ಒಂದು ಸಣ್ಣದು ಒಂದು ದೊಡ್ಡದು ಒಂದು ಟಮಾಟಿ ತೊಗೊಂಡಿನಿ. ಆಮೇಲಿಂದ ಒಂದು ಏಳೆಂಟು ಮೆಣ್ಸಿನ್ಕಾಯಿ ತೊಗೊಂಡಿನಿ ರೀ. ಏನಪ್ಪ ಅಂತಂದ್ರೆ ನಾನು ಹಿಂಗೆ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬೆಂಗಳೂರು ಸೈಡ್ ಸಾಂಬಾರು ಮಾಡಾತ್ತೀನಿ ರೀ. ಆಮೇಲಿಂದ ಮುದ್ದೆ ಮಾಡ್ಲಾಕತ್ತೀನಿ ಇವತ್ತು. ನನಗಿದು ಸ್ಪೆಷಲ್ ರೀ, ಯಾಕಂದ್ರೆ ಫಸ್ಟ್ ಟೈಮ್ ಮಾಡ್ಲಾತ್ತೀನಿ ಸಾಂಬಾರು. ಹಾಗಾಗಿ ನನಗಿದು ಒಂಥರ ನನಗೆ ಗೊತ್ತಿರಲಿಲ್ಲ ರೀ, ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ ರೀ. ಲಾಸ್ಟಿಗೆ ನೋಡಮು. ಈಗ ನೋಡಿರಿ ಉಳ್ಳಾಗಡ್ಡಿ ಫ್ರೈ ಮಾಡಿದೆ, ಆಮೇಲಿಂದ ಬೆಳ್ಳುಳ್ಳಿ ಹಾಕೀನಿ, ಅದ್ರಾಗೆ ಹುರ್ಕೊಳಕತ್ತೀನಿ ರೀ. ಹಾಕಿ ಬೆಳ್ಳುಳ್ಳಿ ಉಳ್ಳಾಗಡ್ಡಿ, ಆಮೇಲಿಂದ ಸ್ವಲ್ಪ ಮೆಣಸು ಹಾಕ್ಲಾತ್ತೀನಿ ರೀ, ಜೀರಿಗೆ ಹಾಕ್ತೀನಿ ರೀ. ಆಮೇಲೆ ಈಗ ಟೊಮೊಟೊ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಚಂದಾಗೆ ಎಲ್ಲ ಕೂಡಿ ಎಲ್ಲ ಹುರ್ಕೋತೀನಿ ರೀ. ಸಾರು ಹೆಂಗೆ ಆಕ್ಕದತ್ತ ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ಮಾಡಾತ್ತೀನಿ ರೀ ಫ್ರೆಂಡ್ಸ. ನನಗೂ ಕೂಡ ಮುದ್ದೆ ಮಾಡ್ಬೋದು, ನಾನು ಈ ಥರ ಸಾಂಬಾರು ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ರೀ. ನನಗೆ ಈ ಥರ ಸಾಂಬಾರುಗಳು ಅಂದ್ರೆ ಭಾರಿ ಇಷ್ಟ ಆಕ್ಕವ್ರಿ, ಮಸಾಲೆ ಸಾಂಬಾರುಗಳು. ಹಾಗಾಗಿ ಮಾಡಿ ನೋಡ್ಬೇಕು ಟ್ರೈ ಮಾಡ್ಲಾತ್ತೀನಿ ರೀ ಫಸ್ಟ್ ಟೈಮ. ಈಗ ಒಣ ಮೆಣ್ಸಿನ್ಕಾಯಿ ಹಾಕೀನಿ ರೀ, ಒಂದು ಎಂಟು ಮೆಣ್ಸಿನ್ಕಾಯಿ ಹಾಕೀನಿ ರೀ. ಸ್ವಲ್ಪ ಅವು ಖಾರ ಜಾಸ್ತಿನೇ ಇರ್ತಾವೆ, ತೋಟದನು ಅದಾವು ನಮ್ಮವೇ, ಹಾಗಾಗಿ ಖಾರ ಜಾಸ್ತಿ ಇರ್ತಾವೆ ರೀ ಅವು. ಬ್ಯಾಡಗಿ ಮೆಣ್ಸಿನ್ಕಾಯಿ ಆದ್ರೆ ಕಡ್ಮೆ ಇರ್ತಾವೆ. ಇವು ಒಂದು ಸ್ವಲ್ಪ ಜವಾರಿ ಮೆಣ್ಸಿನ್ಕಾಯಿ ಆಗಿದ್ರಿಂದ ಖಾರ ಜಾಸ್ತಿ ಇರ್ತಾವೆ. ಕಾಳು ಒಂದು ಸ್ವಲ್ಪ ಸ್ವಲ್ಪ ಕುದಿಸ್ಕೊಂಡಿನಿ ರೀ, ಯಾಕಂದ್ರೆ ನೋಡಬೇಕು ಮೊದಲೇ ಹೆಂಗೆ ಆಕ್ಕೈತಿ ಸಾಂಬಾರು, ಆಮೇಲಿಂದ ಬೇಕಾದ್ರೆ ಚಲೋ ಆದ್ರೆ ಮತ್ತೊಮ್ಮೆ ಮಾಡ್ಲಾಕ ಬರ್ತೈತಿ. ಈಗ ಹುರಿದಿರೋ ಮಸಾಲೆ ಎಲ್ಲ ಮಿಕ್ಸರ್ ಜಾರಿಗೆ ಹಾಕೊಳತ್ತೀನಿ ನೋಡಿರಿ. ಈಗ ಸದ್ಯ ಎಲ್ಲ ಅವು ಆರೈತಿ, ಹುರಿದಿಟ್ಟಿನಿ ಭಾಳತ್ತಾಯ್ತು. ಈಗ ಆರೆ ತಣ್ಣಗಾಗೈತಿ. ಈಗ ಒಂದು ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡೇನಿ ರೀ ಸೈಡಿಗೆ. ಅದು ಕೊಬ್ಬರಿ ಮತ್ತು ಆಮೇಲಿಂದ ಹುರಿದಿರೋಂಥ ಮಸಾಲೆ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಇದನ್ನು ರುಬ್ಕೊಂಬರ್ತೀನಿ ರೀ. ಈಗ ನೋಡಮ್ರಿ ಸಾಂಬಾರು ಹೆಂಗೆ ಆಕೈತಿ ಅಂತ. ಫಸ್ಟ್ ಟೈಮ್ ಮಾಡಾತ್ತೀನಿ ನೋಡಿರಿ ನಾನು. ಮಂಡ್ಯ ಸೈಡ್ ಮುದ್ದೆ ಮುದ್ದೆ ಮತ್ತು ಸಾಂಬಾರು ಮಾಡ್ಲಾಕತ್ತೀನಿ ರೀ. ಈಗ ಕುದಿಸಿದ ಕಾಳನ್ನ ಅದ್ರಾಗೆ ಸ್ವಲ್ಪ ಹಾಕಿ ರುಬ್ತೀನಿ ರೀ, ಒಂದು ಸ್ವಲ್ಪ ಹಾಕ್ತೀನಿ ರೀ. ಯಾಕಂದ್ರೆ ಮಸಾಲೆನೇ ಜಾಸ್ತಿ ಆಯಿತು ಅಂತ ಅನ್ಸಾಕತ್ತದ್ರಿ ನನಗೆ, ಸಾಂಬಾರು ಜಾಸ್ತಿ ಆಕ್ಕದೇನೋ ಅಂತ ಅನ್ಕೊಂಡಿನಿ. ಮತ್ತು ಕೊತ್ತಂಬರಿ ಬಾಡಿತ್ರಿ, ಇರಲಿ ಬಿಡ್ರಿ, ಏನಾಗಲ್ಲ, ಹಾಕ್ತೀನಿ, ಅದಕ್ಕೇನಾಗಲ್ಲ.
ಸ್ವಲ್ಪ ಅದು ಫ್ರಿಜ್ನ್ಯಾಗ ಹಾಗೆ ಇಟ್ಬಿಟ್ಟಿನಿ ರೀ, ಅದು ಇದನ್ನಾಗೈತಿ. ಈಗ ನೋಡಿರಿ ಮಸಾಲೆ ಎಲ್ಲ ರುಬ್ಕೊಂಬಂದಿನಿ, ನೀರನ್ನು ಬಸದಿಟ್ಟಿನಿ. ಆಮೇಲಿಂದ ಹುಂಚಿಕಾಯಿ ಡೈರೆಕ್ಟಾಗಿ ಹಾಕಿ ರುಬ್ಬಬೇಕು ಅನ್ಕೊಂಡೆ ರೀ. ಅದು ಹುಂಚಿಕಾಯಿ ಅಂಗಡಿ ಹುಂಚಿಕಾಯಿ ಇರೋದ್ರಿಂದ ಅವ್ರು ಭಾಳ ದಿನ ಇಟ್ಟಿರ್ತಾರಲ್ರಿ, ಅದು ಹೊಲಸಿರ್ತೈತಿ. ಅದಕ್ಕಾಗಿ ನೀರಾಗ ನೆನೆ ಹಾಕಿ ಅದನ್ನು ಸ್ವಲ್ಪ ಅದು ಮ್ಯಾಗ ಗುಂಜದು ಇದ್ದುವಪ್ಪ ಅಂದ್ರೆ ಏನರೆ ಡಸ್ಟ್ ಅದು ಕೂತಿತ್ತಂದ್ರೆ ನೀರಾಗ ಮ್ಯಾಗ ಬರ್ತದೆ. ಒಂದು ಎರಡು ಸರಿ ಗಲಿಬಿಲಿ ತೊಳೆದು ಆಮೇಲಿಂದ ನೆನೆ ಹಾಕಿ ಕಿವುಚಿ ಇಟ್ಕೊಂಡೀನಿ ರೀ ಹುಂಚೆ ಹಣ್ಣು. ಜ ಡೈರೆಕ್ಟ್ ಮಿಕ್ಸರ್ ಜಾರಿ ಒಳಗೆ ಹಾಕಿ ರುಬ್ಬಿದ್ನಂದ್ರೆ ಅದೇನು ಮನಿದಲ್ಲ ಸ್ವಚ್ಛ ಇರ್ತದಪ್ಪ ಅನ್ನಂಗಿಲ್ಲ, ಅದು ಡಸ್ಟ್ ಎಲ್ಲ ಕೂತಿರ್ತಾರೆ ರೀ, ಅವ್ರು ಎಲ್ಲಿ ಬೇಕಾದಲ್ಲಿ ಇಟ್ಟಿರ್ತಾರೆ ಕಾಲ ಕೈಯಾಗ. ಅದಕ್ಕೆ ಸ್ವಲ್ಪ ನೆನೆ ಹಾಕಿ ರಸ ಮಾಡೀನಿ ರೀ, ಅದ್ರಾಗೇನು ಹಾಕಿ ರುಬ್ಬಿಲ್ಲ. ಸಾರು ನೋಡಿರಿ ಜಾಸ್ತಿ ಹಾಕದೇನಂತ ಅಂದ್ಕೊಂಡಿದ್ದೆ ನಾನು, ಸಾರೇನು ಜಾಸ್ತಿ ಆಗಲಿಲ್ಲ ರೀ. ಈಗ ಪಾಣೆ ಹಾಕೊಂಡೆ ರೀ, ಒಣ ಮೆಣ್ಸಿನ್ಕಾಯಿ ಒಂದು ಎರಡು, ಆಮೇಲಿಂದ ಕರಿಬೇವು ಸಾಸ್ವೆ ಹಾಕಿ ಪಾಣೆ ಹಾಕೀನಿ ರೀ. ಜಾಸ್ತಿ ಹಾಕೋದೇನಪ್ಪ ರುಬ್ಕೊ ರುಬ್ಕೊಳಗ ಅನ್ ಅಂದ್ಕೊಂಡಿದ್ದೆ ರೀ ನಾನು, ಹಾಗೇನು ಆಗಲಿಲ್ಲ. ಆಮೇಲೆ ನಮ್ಮಲ್ಲಿ ಆ ಕಡೆ ಸೈಡ್ದು ನಮಗೆ ಬೆಂಗ್ಳೂರು ಸೈಡ್ದು ಇದನ್ನು ಸಿಗಂಗಿಲ್ಲ ರೀ ಮಸಾಲೆ, ಇಲ್ಲಿ ಮಸಾಲೆ ಖಾರ ನೀವು ಮಾಡ್ತೀರಲ್ಲ ಅದು ಸಿಗಂಗಿಲ್ಲ ರೀ. M T R masala use ಮಾಡ್ತೀನಿ ರೀ ನಾ ಈ ಸಾರುಗಳು ಹಾ ಮಾಡ್ಲಕತ್ನಿ ಅಂದ್ರೆ ಮುದ್ದೆ ಜೋಡೆ ಎಮ್ ಟಿ ಆರ್ ಮಸಾಲ ಸಿಗ್ತದೆ ರೀ, ಹತ್ತು ರೂಪಾಯಿ ಪಾಕಿಟ, ಆಮೇಲೆ ಇಲ್ಲ ಅಂದ್ರೆ ಎಪ್ಪತ್ತು ರೂಪಾಯಿ ಪಾಕಿಟ್ ಇರ್ತೈತೆ ರೀ. ಅದು ಜಾ ದೊಡ್ಡ ಪಾಕಿಟ್ ತಂದೇವು ಅಂದ್ರೆ ನಾವು ಅದನ್ನು ಹಗಲೇ ಮುಗಲೇ ಮಾಡಂಗಿಲ್ಲ, ಹಾಳಾಕೈತಿ ಖಾರ. ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ತಂದು ಇಟ್ಕೊಂಡಿರ್ತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ ಕಾಳು ಇಟ್ಟಿನಲ್ರಿ, ಅದನ್ನು ಪಲ್ಯ ಮಾಡ್ಲಾಕತ್ತೀನಿ ರೀ. ಉಳ್ಳಾಗಡ್ಡಿ ಹಾಕಿದೆ, ಮೆಣ್ಸಿನ್ಕಾಯಿ ಹಾಕಿದೆ, ಕರಿಬೇವು ಹಾಕಿದೆ, ಸಾಸ್ವೆ ಹಾಕೀನಿ, ಎಲ್ಲ ಹಾಕಿ <clears throat> ಉಳ್ಳಾಗಡ್ಡಿ ಫ್ರೈ ಮಾಡಾತೀನಿ ನೋಡಿರಿ. ಆಮೇಲಿಂದ ಕಾಳು ಹಾಕಿದೆ ನೋಡಿರಿ. ಸ್ವಲ್ಪ ನಡ್ಬರ್ಕ ಗಂಟ್ಲು ಕಟ್ಟದಂಗೆ ಆಕದ್ರಿ, ಕಫ ಆಗ್ಯದ, ಅದಕ್ಕಾಗಿ ಹಂಗೆ ಗಂಟ್ಲು ಇದನ್ನ ಹಾಕದ್ರಿ ಫ್ರೆಂಡ್ಸ, ಸಾರಿ ರೀ. ಈಗೆಲ್ಲ ಕೂಡಿಸಿ ಫ್ರೈ ಮಾಡಿ ನೋಡಿರಿ. ಆಮೇಲಿಂದ ಈಗ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪಲ್ಯನೂ ರೆಡಿ ಆಯ್ತು ನೋಡಿರಿ. ಹೆಂಗೆ ಆಗ್ಯದ ಅಂತ ನೋಡ್ಬೇಕು ರೀ. ಸಾಂಬಾರು ಸಾಂಬಾರು ನೋಡಿರಿ ಕಲರ್ ಎಷ್ಟು ಮಸ್ತ್ ಬಂದೈತೆ ನೋಡಿರಿ ಫ್ರೆಂಡ್ಸ, ಭಾರಿ ಆಗ್ಯದ ಅನ್ಸಾಕತ್ತದ್ರಿ ನೋಡಿದ್ರೆ. ಆಮೇಲಿಂದ ತಿಂದು ನೋಡ್ಬೇಕು ಹೆಂಗೆ ಐತೆ ಅಂತ ಹೇಳಿ. ಈಗ ಮುದ್ದೆ ಮಾಡಕ್ಕೆ ಇಟ್ಟಿನಿ ನೋಡಿರಿ, ಮುದ್ದಿನೂ ಹೆಂಗೆ ಆಕೈತಿ ನೋಡ್ಬೇಕು ರೀ ಫ್ರೆಂಡ್ಸ. ಲಾಸ್ಟಿಗೆ ಮುದ್ದೆ ಅಂದ್ರೆ ನನಗೆ ಭಾರಿ ಇಷ್ಟ ರೀ, ನನ್ನ ಫೇವ್ರೇಟ್ ಫುಡ್ಡ. ಒಂಥರ ನನಗೆ ರಾಜರ ಊಟ ಅಂತಾರಲ್ಲ ಆ ಥರ ನೋಡಿರಿ ನಮಗೆ. ನಾನು ಮಾಡ್ತಾಯಿರ್ತೀನಿ ಮುದ್ದೆ ಅವಾಗವಾಗ. ನೋಡಿರಿ ಮುದ್ದೆ ಮಾಡಕ್ಕೆ ಹೋಗಿ ಮುದ್ದಿದು ಸ್ವಲ್ಪ ಅಂದ್ರೆ ಸ್ವಲ್ಪ ಶೇಪ್ ಔಟ್ ಆಗಿಬಿಡ್ತ್ರಿ ನೋಡಿರಿ ಫ್ರೆಂಡ್ಸ. ನಮಸ್ಕಾರ ರೀ ಎಲ್ಲರಿಗೂ.